ಎಲ್ಲರಿಗೂ ನಮಸ್ಕಾರ. ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ನಾನು ಹಾಲು ಸಾರು ಹಾಲು ಸಾರು ಮಾಡ್ತಿದ್ದೀನಿ. ಅಂದರೆ ಇದನ್ನು ಮೆಣಸಿನ ಸಾರು ಅಂತಲೂ ಅಂತಾರೆ, ಹಾಲು ಸಾರು ಅಂತಲೂ ಅಂತಾರೆ. ಇದು ಹಾಲು ಸಾರಿಗೆ ಏನೇನು ಬೇಕು ಅಂದರೆ ತುಪ್ಪ, ಕೊಬ್ಬರಿ, ಒಣ ಕೊಬ್ಬರಿ, ಜೀರಿಗೆ, ಒಂದು ನಾಲ್ಕು ಕಾಳು ಉದ್ದಿನಬೇಳೆ, ಉಪ್ಪು, ಮೆಣಸು, ಮೇಯ್ನ್ ಮೆಣಸು, ಒಂದು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಕರಿಬೇವು. ಈಗ ಮೆಣಸನ್ನು ಹುರ್ಕೋತೀನಿ. ಈಗ ಮೆಣಸು ಹಾಕ್ತಾಯಿದ್ದೀನಿ. ಇದನ್ನು ಹುರ್ಕೋಬೇಕು. ಹಾಗೆ ಬೇಕಾದರೆ ತುಪ್ಪನೂ ಹಾಕ್ಕೋಬೋದು, ನಾನೇನು ಹಾಕ್ತಿಲ್ಲ. ಇದು ಸ್ವಲ್ಪ ಶಬ್ದ ಬರೋ ಒಂದು ಚಟಪಟ ಅಂದ ಅಂದಾಗ ತೆಕ್ಕೋಬೇಕು. ಹೀಗೆ ಅದು ಚೆನ್ನಾಗಿ ಪಟಪಟ ಅನ್ನಬೇಕು. ಅಂದಾದಮೇಲೆ ನಿಮಗೆ ಒಂದು ಒಂದು ಆರು ಕಾಳು, ಒಂದು ಒಂದು ಕಾಲು ಸ್ಪೂನು ಇಲ್ಲ, ಇನ್ನೂ ಕಡಿಮೆನೇ ಉದ್ದಿನಬೇಳೆ ಹಾಕ್ತಿದ್ದೀನಿ. ತುಂಬ ಅಲ್ಲ, ಅದೊಂಥರ ರುಚಿ ಕೊಡುತ್ತೆ, ಚೆನ್ನಾಗಿರುತ್ತೆ. ಜಾಸ್ತಿ ಬೇಡ, ಸ್ವಲ್ಪ ಅದೊಂದು ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ. ಆಫ್ ಮಾಡಿಬಿಟ್ಟಿದ್ದೀನಿ ಸ್ಟವ್, ಆ ಬಿಸಿಗೆ ಸಾಕು. ಸರಿ, ಒಣ ಕೊಬ್ಬರಿ ಹಾಕ್ತಿದ್ದೀನಿ. ಹಾಕಿ ಅದನ್ನು ಇಷ್ಟೇ ರುಬ್ಬ, ಇದು ಹುರ್ಕೊಳ್ಳೋದು ಇಷ್ಟೇ. ಇವಾಗ ನಾನು ಒರಳುಕಲ್ಲಲ್ಲೇ ರುಬ್ತೀನಿ ನೋಡಿ. ಈಗ ನೋಡಿ, ಇದನ್ನು ಹುರು ಇದಾಗಿದೆ. ಇದನ್ನು ಇವಾಗ ನಾನು ರುಬ್ಕೋತೀನಿ. ಈಗ ಒರಳುಕಲ್ಲಲ್ಲಿ ಹಾಕಿ ನಾನು ಮೆಣಸು, ಇಂಗು ಎಲ್ಲ, ಕೊಬ್ಬರಿ, ಒಂದು ನಾಲ್ಕು ಕಾಳು ಉದ್ದಿನಬೇಳೆ ಹಾಕಿ ರುಬ್ಕೋತಾ ಇದ್ದೀನಿ. ನೀಟಾಗಿ ಪೂರ್ತಿ ರುಬ್ಬಬೇಕು, ಅದು ಚೆನ್ನಾಗಿ ರುಬ್ಬಬೇಕು. ಇದು ಶೀತಕ್ಕೆ ತುಂಬ ಒಳ್ಳೆಯದು ಮೆಣಸು. ಹಾಲು ಹಾಕಿ ಮಾಡೋ ಈ ಸಾರು, ಹಾಲಿನ ಸಾರು ನಿಮಗೆ ಕಫನ ಕರಗಿಸುತ್ತೆ. ನಿಮ್ಗೆ ತುಂಬ ಶೀತ ಆಗಿದ್ದಾಗ ಈ ಸಾರು ಮಾಡಿಕೊಂಡು ಊಟ ಮಾಡಿದ್ರೆ ನಿಮ್ಗೆ ತುಂಬ ಹಿತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಊಟ ಅದು ಸಾರು ತುಂಬ ಚೆನ್ನಾಗಿರುತ್ತೆ. ಮತ್ತು ಅದನ್ನು ನೀವು ಲೋಟದಲ್ಲಿ ಹಾಕ್ಕೊಂಡು ಕುಡಿಲೂಬಹುದು, ತುಂಬ ಒಳ್ಳೆಯದು. ಬಿಸಿ ಬಿಸಿ ಅನ್ನಕ್ಕೆ ತುಂಬ ಒಳ್ಳೆಯದು. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ತೀನಿ. ತುಪ್ಪ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕಿ ಒಗ್ಗರಣೆ ಮಾಡ್ಬಿಡ್ತೀನಿ. ಇದಕ್ಕೆ ತುಪ್ಪನೇ ನಿಮಗೆ ಇದು ಸರಿ. ಇದಕ್ಕೆ ಸಾಸಿವೆ ಒಗ್ಗರಣೆ ಹಾಕಲ್ಲ.
ಜೀರಿಗೆ ಜೀರಿಗೆ ಹಾಕ್ತಿದ್ದೀನಿ. ನಾನು ಮೆಣಸು ಒಂದೂವರೆ ಸ್ಪೂನ್ ತೊಗೊಂಡೆ, ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಎರಡು ಒಣಮೆಣ್ಸಿನ್ಕಾಯಿ, ಜಾಸ್ತಿ ಏನು ಬೇಡ, ಒಣಮೆಣ್ಸಿನ್ಕಾಯಿ, ಕರಿಬೇವು ಒಂದಿಸ್ಲು ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೋತೀನಿ. ಇದಕ್ಕೆ ಅರಿಶಿನ ಹಾಕಲ್ಲ ನೋಡಿ. ಇದು ಆಗಿ ಇವಾಗ ನಾನು ಈ ಇದನ್ನು ರುಬ್ಕೊಂಡಿದ್ದೀನಿ. ಇದು ಸರಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇದು ಒಗ್ಗರಣೆ ಆಯಿತು. ಇವಾಗ ಹಾಕ್ತಾಯಿದ್ದೀನಿ, ಪೂರ್ತಿ ಹಾಕ್ತಾಯಿದ್ದೀನಿ. ನುಣ್ಣಗೆ ರುಬ್ಕೊಂಡಿದ್ದೆ. ಮೆಣಸು ನಿಮಗೆ ಜಾಸ್ತಿ ಒಂದೂವರೆ ಸ್ಪೂನ್ ಜಾಸ್ತಿ, ನಮ್ಮ ಮನೇಲಿ ಸ್ವಲ್ಪ ಮೆಣಸು ತಿಂತಾರೆ, ಹಾಗಾಗಿ ಒಂದು ಸ್ವಲ್ಪ ಒಂದೂವರೆ ಸ್ಪೂನ್ ಹಾಕ್ತೆ. ನಿಮ್ಗೆ ಅಷ್ಟು ಮೆಣಸು ಜಾಸ್ತಿ ಅನ್ನೋದಾದರೆ ಟೀ ಸ್ಪೂನಲ್ಲಿ ಹಾಕಿದ್ದು ಸರಿ, ಜಾಸ್ತಿ ಅನ್ನೋದಾದರೆ ಕಡಿಮೆ ಹಾಕ್ಕೊಳ್ಳಿ. ಈಗ ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಕುದಿಸ್ತೀನಿ. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ನೋಡಿ ಚೆನ್ನಾಗಿ ಕುದೀತಿದೆ. ಇವಾಗ ಆಫ್ ಮಾಡ್ತೀನಿ, ಸ್ಟವ್ ಆಫ್ ಮಾಡ್ತೀನಿ. ಚೆನ್ನಾಗಿ ಕುದ್ದಿದೆ, ಒಂದು ಎರಡು ನಿಮಿಷ ಚೆನ್ನಾಗಿ ಕುದ್ದಿದೆ, ಆಫ್ ಮಾಡ್ತಿದ್ದೀನಿ. ಆಫ್ ಮಾಡಿ ಆಮೇಲೆ ಹಾಲು ಹಾಕ್ತೀನಿ. ಇವಾಗ ಅರ್ಧ ಲೋಟ ನಾನು ಹಾಲು ಹಾಕ್ತಿದ್ದೀನಿ. ಸರಿ, ಹಾಕಿ ಕಲಕಿ ಇದು ಮಾಡ್ತೀನಿ. ರೆಡಿ ಆಯಿತು ನೋಡಿ ಹಾಲು ಸಾರು. ನೋಡಿ ಹಾಲು ಸಾರು ರೆಡಿ ಆಯಿತು. ನೋಡು ಊಟ ಇದು ಈ ಥರ ಇದ್ದರೆ ನಿಮಗೆ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ನೋಡಿ ರೆಡಿ ಆಯಿತು. ನೀವು ಮಾಡಿ. ಇದು ನನ್ನ ನಮ್ಮಮ್ಮ ನಮಗೆ ನನಗೆ ಹೇಳ್ಕೊಟ್ಟಿದ್ದು. ಇದು ತುಂಬ ಚೆನ್ನಾಗಿ ಇರುತ್ತೆ. ಅಂದರೆ ಶೀತಕ್ಕಂತೂ ತುಂಬ ಒಳ್ಳೆಯದು. ಬೇಕಾದವರು ಇನ್ನೊಂದು ಸ್ವಲ್ಪ ಊಟ ಮಾಡುವಾಗ ಬೇಕಂದರೆ ಹಾಕ್ ಹಾಲು ಹಾಕ್ ಹಾಕ್ಕೋಬೋದು. ಸ್ವಲ್ಪ ಖಾರ ಜಾಸ್ತಿ ಆಯಿತು ಅಂದವರು ಅದರ ಮೇಲೆ ಹಾಲು ಹಾಕ್ಕೊಂಡು ಊಟ ಮಾಡ್ಬೋದು. ಶೀತಕ್ಕೆ ತುಂಬ ಒಳ್ಳೆ ಹಾಲು ಸಾರು ಮಾಡಿದ್ದೀನಿ. ನಿಮ್ಮನೆಲ್ಲೂ ಮಾಡಿ ತಿಂದು ನನಗೆ ಹೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.